ಪ್ರಜ್ವಲ್ ರೇವಣ್ಣಗೆ ಇವತ್ತು big day. Prajwal revanna ವಿರುದ್ಧದ ಅತ್ಯಾಚಾರ ಪ್ರಕರಣ ಇವತ್ತು ಜನಪ್ರತಿನಿಧಿಗಳ ಕೋರ್ಟ್ನಿಂದ ತೀರ್ಪು ಪ್ರಕಟ. ಕೆಆರ್ ನಗರದ ಮಹಿಳೆಯ ಅತ್ಯಾಚಾರ ಕೇಸ್ನಲ್ಲಿ ತೀರ್ಪು. ಕಳೆದ 14 ತಿಂಗಳಿಂದ ಜೈಲಿನಲ್ಲಿರುವಂತಹ prajwal revanna ಸಂತ್ರಸ್ತೆ ಹೇಳಿಕೆ, ಚಾಲಕ ಕಾರ್ತಿಕ್ ಹೇಳಿಕೆ, ಫೊರೆನ್ಸಿಕ್ ತಜ್ಞರು, ತನಿಖಾಧಿಕಾರಿ ಸೇರಿದಂತೆ ಒಟ್ಟು 26 ಸಾಕ್ಷಿಗಳ ಹೇಳಿಕೆಯನ್ನ ಕಲೆ ಹಾಕಲಾಗಿದೆ. ಸೊ ಇವತ್ತಿಗೆ ತೀರ್ಪನ್ನ ಕಾಯ್ದಿರಿಸಲಾಗಿತ್ತು ಜನಪ್ರತಿನಿಧಿಗಳ ನ್ಯಾಯಾಲಯ. ಜುಲೈ 18ರಂದು ವಿಚಾರಣೆಯನ್ನ ಪೂರ್ಣಗೊಳಿಸಲಾಗಿತ್ತು. ನ್ಯಾಯಾಲಯ ತೀರ್ಪನ್ನ ಪ್ರಕಟಿಸುತ್ತೆ ಇವತ್ತು. ಅಂತಿಮವಾಗಿ ತೀರ್ಪನ್ನ ಪ್ರಕಟ ಮಾಡೋದು ನ್ಯಾಯಾಧೀಶ ಸಂತೋಷ್ ಗಜಾನನ ಭಟ್ ಅವರು ಈ ತೀರ್ಪನ್ನ ಪ್ರಕಟಿಸಲಿದ್ದಾರೆ. ಪ್ರಜ್ವಲ್ ತಪ್ಪಿತಸ್ಥ ಅಂತ ಸಾಬೀತಾದ್ರೆ ಜೈಲು ಶಿಕ್ಷೆ ಖಚಿತ. prajwal revanna ವಿರುದ್ಧ ಒಟ್ಟು 4 ಪ್ರಕರಣಗಳು ದಾಖಲಾಗಿದೆ. ಅತ್ಯಾಚಾರ ಮತ್ತು ಲೈಂಗಿಕ ದೌರ್ಜನ್ಯ ಆರೋಪದ ಅಡಿ 4 ಕೇಸ್ ಇರೋದು. ಈ ಪೈಕಿ ಇವತ್ತು ಅತ್ಯಾಚಾರ ಪ್ರಕರಣದ ತೀರ್ಪು ಪ್ರಕಟ ಆಗತ್ತೆ. ಕೆಆರ್ ನಗರದ ಮನೆಗೆಲಸದ ಮಹಿಳೆ ಮೇಲಿನ ರೇಪ್ ಕೇಸ್ ಇದು. ಈ ಪ್ರಕರಣದ ತನಿಖೆಯನ್ನು ನಡೆಸಿ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿತು ಸಿಐಡಿ ಎಸ್ಐಟಿ. ಸೊ ಇವತ್ತು ಏನಾಗುತ್ತೆ ಅನ್ನೋದೊಂದು ಕುತೂಹಲ ಇದೆ. ಈಗಾಗಲೇ ವಾದ ಪ್ರತಿವಾದ ಎಲ್ಲವೂ ಆಗಿ ಹೋಗಿದೆ. ತೀರ್ಪೊಂದು ಪ್ರಕಟ ಆಗಬೇಕು ಅಷ್ಟೇ. ಇವತ್ತಿಗೆ ತೀರ್ಪನ್ನ ಕಾಯ್ದಿರಿಸಲಾಗಿತ್ತು. ಇವತ್ತು ತೀರ್ಪು ಪ್ರಕಟ ಆಗತ್ತೆ. ಅಕಸ್ಮಾತ್ ಇಲ್ಲಿ ಏನಾದರೂ 100% ಈತನ್ ತಪ್ಪಿದೆ ಅಂತ ಗೊತ್ತಾದ್ರೆ ಜೈಲು ಶಿಕ್ಷೆ ಖಂಡಿತವಾಗಿಯೂ ಆಗತ್ತೆ. prajwal revanna ದೋಷಿಯೋ ನಿರ್ದೋಷಿಯೋ ಅನ್ನೋದು ಇವತ್ತೇ ಫೈನಲ್ ಆಗಿ ಗೊತ್ತಾಗತ್ತೆ. ದೋಷಿ ಅಂತ ಒಂದ್ ವೇಳೆ ಸಾಬೀತಾಯ್ತು ಅಂತ ಅಂದ್ರೆ ಪ್ರಜ್ವಲ್ ರೇವಣ್ಣಗೆ ಜೈಲು ಫಿಕ್ಸು. ಕನಿಷ್ಠ ಏನಿಲ್ಲ ಅಂತ ಅಂದ್ರೂ 10 ವರ್ಷ ಜೈಲು ಶಿಕ್ಷೆ ಆಗತ್ತೆ. ಗರಿಷ್ಠ ಜೀವಾವಧಿ ಶಿಕ್ಷೆ ನೀಡಬಹುದಾದ ಸಾಧ್ಯತೆ ಇದೆ. ಒಂದು ವೇಳೆ ನಿರ್ದೋಷಿ ಅಂತ ತೀರ್ಪು ಬಂತು ಅಂತ ಅಂದ್ರೆ ಪ್ರಜ್ವಲ್ಗೆ ಇದು ಬಿಗ್ ರಿಲೀಫ್. ಆದ್ರೆ ಬಿಗ್ ರಿಲೀಫ್ ಸಿಕ್ಕಿದ್ರೂ ಕೂಡ ಪ್ರಜ್ವಲ್ ರೇವಣ್ಣಗೆ ಬಿಡುಗಡೆ ಭಾಗ್ಯ ಅನ್ನೋದು ಮಾತ್ರ ಇವತ್ತಿಗಿಲ್ಲ. ಯಾಕಂದ್ರೆ ಹೊಳೆನರಸೀಪುರ ಕೇಸ್ನಲ್ಲಿ ಜಾಮೀನು ಅರ್ಜಿಯನ್ನ ವಜಾ ಮಾಡಿದೆ ಈಗಾಗ್ಲೇ ಕೋರ್ಟು. ಅದು ಬೇರೆ ಕೇಸು. ಆ ಬೇರೆ ಕೇಸಲ್ಲಿ ಜಾಮೀನು ಅರ್ಜಿ ವಜಾ ಆಗಿರೋದ್ರಿಂದ ಜೈಲಲ್ಲೇ ಇರಬೇಕಾಗತ್ತೆ. ಹಾಗಾಗಿ ಇವತ್ತೇನಾದ್ರೂ ಪ್ರಜ್ವಲ್ ಪರವಾಗಿ ತೀರ್ಪು ಬಂತು ಅಂತ ಅಂದ್ರೂ ಜೈಲಲ್ಲಿ ಇರಬೇಕಾದಂಥ ಪರಿಸ್ಥಿತಿ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಪ್ರಕರಣ ಸಾಕಷ್ಟು ರೀತಿಯಾದಂಥ ಬೆಳವಣಿಗೆಯನ್ನ ಕಂಡಿತ್ತು. ವಾದ ಪ್ರತಿವಾದ ಎಲ್ಲವೂ ಆಗಿ ಇವತ್ತು ಜಡ್ಜ್ಮೆಂಟ್ ಡೇ. ಸೊ ಇವತ್ತಿನ ಕುತೂಹಲ ಯಾವ ರೀತಿ ಆಗಿದೆ? ಒಂದು ವೇಳೆ ಪರವಾಗಿ ತೀರ್ಪು ಬಂದ್ರೆ, ಒಂದು ವೇಳೆ ವಿರೋಧವಾಗಿ ತೀರ್ಪು ಬಂದ್ರೆ ಏನೇನು ಡೆವಲಪ್ಮೆಂಟ್ ಆಗತ್ತೆ?
ನೀತಿಯನ್ನು ಮಾಜಿ ಸಂಸದ prajwal revanna ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣ ಇರುವಂತದ್ದು. ಹಲವು ಪ್ರಕರಣಗಳಲ್ಲಿ ಇದು ಕೂಡ ಒಂದು. ಕೆಆರ್ ನಗರದ ಏನು ಸಂತ್ರಸ್ತೆ ಏನು ದೂರನ್ನ ಕೊಟ್ಟರು, ಅದಕ್ಕೆ ಸಂಬಂಧಪಟ್ಟಾಗೆ ಇವತ್ತು ಆ ಪ್ರಕರಣದ ವಾದ ಮತ್ತು ಪ್ರತಿವಾದ ಎರಡೂ ಕೂಡ ಮುಗಿದು ಇವತ್ತು ತೀರ್ಪನ್ನ ಆದೇಶವನ್ನ ಕಾಯ್ದಿರಿಸಿರುವಂತದ್ದು ಜನಪ್ರತಿನಿಧಿಗಳ ನ್ಯಾಯಾಲಯ. ಕಳೆದ 14 ತಿಂಗಳಿಂದಲೂ ಕೂಡ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ prajwal revanna ಇರುವಂತದ್ದು. ಸೊ ಇವತ್ತು ಈ ಪ್ರಕರಣದಲ್ಲಿ ಕೆಆರ್ ನಗರ ಪ್ರಕರಣ ಏನಿದೆ ಅದರಲ್ಲಿ ದೋಷಿ ಅಥವಾ ನಿರ್ದೋಷಿ ಅನ್ನೋದ್ರ ಬಗ್ಗೆ ಆದೇಶವನ್ನ ಹೊರಡಿಸುವಂತ ಸಾಧ್ಯತೆ ಇರುವಂತದ್ದು. ಒಂದು ವೇಳೆ ಏನಾದರೂ ದೋಷಿ ಅಂತ ಹೇಳಿ ಆದೇಶವನ್ನ ಹೊರಡಿಸಿದ್ರೆ ಈ ಪ್ರಕರಣದಲ್ಲಿ ಪ್ರಜ್ವಲ್ಗೆ ಕನಿಷ್ಠ 10 ವರ್ಷ, ಗರಿಷ್ಠ ಲೈಫ್ ಜೀವಾವಧಿ ಶಿಕ್ಷೆ ಆಗುವಂತ ಸಾಧ್ಯತೆಗಳಿರುವಂತದ್ದು. ಒಂದು ವೇಳೆ ನಿರ್ದೋಷಿ ಅಂತ ಏನಾದ್ರೂ ಕೋರ್ಟ್ ಆದೇಶವನ್ನ ಹೊರಡಿಸಿದ್ರೆ ಸೊ ಈ ಪ್ರಕರಣದಿಂದ ಬಿಗ್ ರಿಲೀಫ್ ಸಿಗುತ್ತೆ. ಆದ್ರೆ ಪ್ರಜ್ವಲ್ ರೇವಣ್ಣಗೆ ಎಲ್ಲೂ ಕೂಡ ಒಂದು ಏನು ಬಿಡುಗಡೆ ಭಾಗ್ಯ ಮಾತ್ರ ಇರೋದಿಲ್ಲ. ಯಾಕಂದ್ರೆ ಇನ್ನೂ ಕೂಡ ಹೊಳೆನರಸೀಪುರದಲ್ಲಿ ದಾಖಲಾದ ಪ್ರಕರಣ ಏನಿದೆ, ಆ ಪ್ರಕರಣದಲ್ಲಿ ಜಾಮೀನು ಕೂಡ ಸಿಕ್ಕಿಲ್ಲ, ಜಾಮೀನು ಅರ್ಜಿ ಕೂಡ ವಜಾ ಆಗಿರುವಂತದ್ದು. ಆದ್ರೆ ಬಹುತೇಕ ಈ ಪ್ರಕರಣದಲ್ಲಿ ಏನು ಪ್ರಜ್ವಲ್ ರೇವಣ್ಣ ಅವರಿಗೆ ಶಿಕ್ಷೆ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿದೆ ಅನ್ನೋ ಮಾಹಿತಿಗಳು ಸಿಗ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ IPC sections ಗಳೇನಿತ್ತು ಅದರಲ್ಲಿ 376, 376(2) and N, 354, 354A, B ಈ ರೀತಿಯಾಗಿ ಹಲವು ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ಈತನ ಮೇಲೆ ದಾಖಲಾಗಿತ್ತು. ಸೊ ಈ ಕಾರಣಕ್ಕಾಗಿ ಅದರ ಜೊತೆಗೆ ಜೀವ ಬೆದರಿಕೆ ಹಾಕಿದ್ದಿರ್ಬೋದು, ಸಾಕ್ಷ್ಯ ನಾಶ ಮಾಡಿದ್ದಿರ್ಬೋದು. ಸೊ ಇವೆಲ್ಲದರಡಿ ಕೂಡ ಪ್ರಕರಣ ದಾಖಲಾಗಿತ್ತು. ಅದರ ಜೊತೆಗೆ SIT ಕೂಡ ಏನು ಸರ್ಕಾರ ರಚನೆ ಮಾಡಿದಾಗ SIT ಅಲ್ಲಿ ಪ್ರಕರಣ ದಾಖಲಾಗಿ ಅದಕ್ಕೆ ಸೂಕ್ತವಾದ ಸಾಕ್ಷ್ಯಾಧಾರವನ್ನು ಕೂಡ ತಲೆ ಹಾಕಲಾಗಿತ್ತು. ಅದ್ರ ಜೊತೆಗೆ FSL report ನಲ್ಲೂ ಕೂಡ ಸೊ ಈತ ಲೈಂಗಿಕ ದೌರ್ಜನ್ಯ ಎಸಗಿರೋದ್ರ ಬಗ್ಗೆ ಕೂಡ ಸಾಬೀತಾಗಿತ್ತು. ಹೀಗಾಗಿ ಬಹುತೇಕವಾಗಿ ಪ್ರಜ್ವಲ್ ರೇವಣ್ಣಗೆ ಶಿಕ್ಷೆ ಆಗುವ ಸಾಧ್ಯತೆಗಳಿದೆ ಅನ್ನೋದು ಹೆಚ್ಚಿನ ಜನರ ತಜ್ಞರ ಅಭಿಪ್ರಾಯ. ಆದ್ರೆ ಆತ ದೋಷಿನ ನಿರ್ದೋಷಿ ಅನ್ನೋದು ಕೋರ್ಟ್ ಇವತ್ತು ಸಂಜೆ ವೇಳೆಗೆ ಒಂದು ಆದೇಶವನ್ನು ಹೊರಹಾಕುವ ಎಲ್ಲ ಸಾಧ್ಯತೆ ಇರುವಂತದ್ದು. ನೀತಿ.
Thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.